Hi guys, welcome back to my channel. ಇವತ್ತು ಬೆಳಗ್ಗೆ ಗಣಹೋಮ ಮತ್ತು ಪಾರಾಯಣ ಆಗ್ತಾ ಉಂಟು. ಮಧ್ಯಾಹ್ನ ಆಯಿತು, ಮತ್ತು ರಾತ್ರಿ ದುರ್ಗಾ ನಮಸ್ಕಾರ ಪೂಜೆ ಎಲ್ಲ ಉಂಟು.
ಇದು ನೋಡಿ, ನಮ್ಮ ಅಜ್ಜ ಮತ್ತು ದೊಡ್ಡ ಅಜ್ಜೊಂದು ದೊಡ್ಡ ಫ್ರೇಮ್ ಮಾಡಿಟ್ಟಿದ್ದಾರೆ. ಮುಂಚೆಯಿಂದಲೂ ಉಂಟು ಇದು, ಹಳತ್ತು ಫ್ರೇಮ್. ಇಲ್ಲಿ ನೋಡಿ, ಬಿಸಿ ಬಿಸಿ ಸೆಟ್ ದೋಸೆ ಮಾಡ್ತಾ ಇದ್ದಾರೆ. ತಿನ್ನುವ ನಾವು ಸಹ ಬಿಸಿ ಬಿಸಿ ಸೆಟ್ ದೋಸೆಗೆ ಚಟ್ನಿ ಮತ್ತು ಬಿಸಿ ಬಿಸಿ ಕೂರ್ಮ. ಒಂದು ಟ್ರಿಪ್ ತಿಂಡಿ ಎಲ್ಲ ಆಯಿತು, ಈಗ ಸೆಕೆಂಡ್ ರೌಂಡ್ ಆಗ್ತಾ ಉಂಟು. ಈಗ ಪ್ರಾರ್ಥನೆ ಆಗ್ತಾ ಉಂಟು. ಪ್ರಾರ್ಥನೆ ಎಲ್ಲ ಮುಗಿಸಿ ಅವರೆಲ್ಲ ಮೇಲೆ ಇದ್ದರು. ನಮ್ದು ಇನ್ನೊಂದು ಪುರೋಹಿತರು ಮನೆ ಪೂಜೆ ಮಾಡ್ತಾ ಇದ್ದಾರೆ ನೋಡಿ. ಎಷ್ಟು ಚಂದ ಮಾಡಿ ರಂಗೋಲಿ ಎಲ್ಲ ಬಿಡಿಸಿದ್ದಾರೆ. ಇಲ್ಲಿ ಗಣಹೋಮಕ್ಕೆಲ್ಲ ರೆಡಿ ಆಗ್ತಾ ಉಂಟು. ಪೂಜೆ ಎಲ್ಲ ಸ್ಟಾರ್ಟ್ ಆಗ್ತಾ ಉಂಟು. ಪೂಜೆಗೆ ನನ್ನ ಚಿಕ್ಕಪ್ಪ ಮತ್ತು ಚಿಕ್ಕಮ್ಮ ಕೂತ್ಕೊಂಡಿದ್ದಾರೆ. ಗಣಹೋಮ ಮತ್ತು ದುರ್ಗಾ ನಮಸ್ಕಾರ ಪೂಜೆ ಉಂಟಲ್ಲ, ನಮ್ಮ ಮನೇಲಿ ವರ್ಷ ವರ್ಷ ಆಗ್ತದೆ. ಗಣಹೋಮ ಎಲ್ಲ ನಾವು ಟೆರೆಸ್ ಮೇಲೆ ಮಾಡಿದ್ದು, ಯಾಕಂದರೆ ಹೊಗೆ ಎಲ್ಲ ಹೋಗಲಿಕ್ಕೆ ಓಪನ್ ಸ್ಪೇಸ್ ಉಂಟಲ್ಲ, ಅದಕ್ಕೆ.
ಗಣೇಶ ವಿದ್ಯಾ ಗಣಕರ್ಷೇ ಗಾಯತ್ರಿ ಛಂದಃ ಶ್ರೀಮಹಾಗಣಪತಿರ್ದೇವತಾ. ಓಂ ಗಂ ಗಣಪತಯೇ ನಮಃ. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ.
ಪೂಜೆ ಎಲ್ಲ ಆಯಿತು. ಇನ್ನು ನಾವು ತೀರ್ಥ ಪ್ರಸಾದ ಎಲ್ಲ ತಗೊಳ್ಳುವ. ಗಣಹೋಮ ಎಲ್ಲ ಮುಗೀತು. ಈಗ ಪಾರಾಯಣ ಮಾಡ್ತಿದ್ದಾರೆ ಎಲ್ಲ ಪುರೋಹಿತರು. ಇದು ನೋಡಿ, ನನ್ನ ಚಿಕ್ಕಪ್ಪ ಮಧ್ಯಾಹ್ನದ ಪೂಜೆ ಮಾಡ್ತಾ ಇದ್ದಾರೆ. ನಮ್ಮನೆ ಬೆಕ್ಕು ನೋಡಿ, ಬಿಸಿಯಲ್ಲಿ ಮಲ್ಕೊಂಡು ಎಷ್ಟು ಆರಾಮ. ನಮ್ಮ ಮನೆ ದೇವರಿಗೆ ನೈವೇದ್ಯ ಎಲ್ಲ ಇಟ್ಟು ನಮ್ಮ ಚಿಕ್ಕಪ್ಪ ಪೂಜೆ ಮಾಡ್ತಾ ಇದ್ದಾರೆ.
ದುರ್ಗಾ ನಮಸ್ಕಾರ ಪೂಜೆಗೆಲ್ಲ ಸ್ಟಾರ್ಟ್ ಆಗಿದೆ ಈಗ ನೋಡಿ. ಈಗ ಎಷ್ಟು ಚಂದ ಮಾಡಿ ಅಲಂಕಾರ ಎಲ್ಲ ಮಾಡ್ತಾರೆ ಇನ್ನು. ನೋಡ್ಲಿಕ್ಕಂತೂ ತುಂಬ ಖುಷಿ ಆಗ್ತದೆ. ಎಲ್ಲ ದೀಪ ಹಚ್ಚುವಾಗ ಇನ್ನೂ ಚಂದ ಕಾಣ್ತದೆ. ಲಲಿತ ಸಹಸ್ರನಾಮ ಎಲ್ಲ ಓದಿ ಆಯಿತು, ಇನ್ನು ಭಜನೆ ಮಾಡಬೇಕು ಬನ್ನಿ.
ನಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ,
ನನ್ನ ಅಮ್ಮ ನೋಡಿ ಸ್ಮೈಲ್ ಮಾಡಿ ಅಂತ ಹೇಳಿದ್ರೆ ಹೇಗೆ ಸ್ಮೈಲ್ ಮಾಡೋದು ಅಂತ.
This is baby. This is our baby. Pokri baby. This is our bakery baby.
Hi hi. ಎಲ್ಲಿಲ್ಲ?
ಹೌದು, ಈಗ ಮಾವ ಎಲ್ಲಿ ಹೋದ? ಪ್ರಚು ಮಾವ ಬಂದ, ಎಲ್ಲಿ ಹೋದ?
ಬೇಬಿ.
ಹೊಟ್ಟೆ ಹೊಟ್ಟೆ ಬಿಚ್ಚೈತು ಬಿಚ್ಚೈತು.
ಇಲ್ಲೆಲ್ಲ ನೋಡಿ ಮಾತಾಡ್ತಾ ಇದ್ದಾರೆ.
ಬಂದು ಕೂತ್ಕೋ, ಕರೀತಿದ್ದಾಳಲ್ಲ. ಸುಸ್ತಾಯ್ತು ನಾನು ಹೇಳಿ ಹೇಳಿ ಬಾಯಿ.
ಇವಳು ಶ್ರೇಯಾ ಭಟ್, ಆಮೇಲೆ ಇವನು ಪ್ರಜ್ವಲ್.
ಶುರು ಮಾಡಿದ್ರು ನಡೀರಿ.
ನಮ್ಮ ಚಿಕ್ಕಮ್ಮ ಬ್ಯಾಂಗ್ಳೂರಿಂದ ಬಂದಿದ್ದಾರೆ, ನಮ್ಮ ಚಿಕ್ಕಪ್ಪ ಸಹ ಬ್ಯಾಂಗ್ಳೂರಿಂದ ಬಂದಿದ್ದಾರೆ, ಶ್ರೀನಿಧಿ ಭಟ್ರು.
ತಿಂಗಳ ಬೆಳಕ ಶಿರದಿ ಧರಿಸಿದ ಅಂಗಜಾರಿಯ ಸೋದರಿ ಸಾಮಗ ಕೂಬಿದೆ ರಾಗರಾಣಿ ಶಾರದೆ ಸಾಮಗ ಕೂಬಿದೆ.
ದುರ್ಗಾ ನಮಸ್ಕಾರ ಪೂಜೆ ಎಲ್ಲ ಮುಗೀತು. ಇನ್ನು ನಾವು ದೀಪನೆಲ್ಲ ದೇವರ ಕೋಣೆಗೆ ಇಟ್ಟು ಇನ್ನು ಊಟ ಮಾಡಬೇಕು. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ.